ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ಕತೆ ಹಂಚಿಕೊಳ್ಳುತ್ತೀನಿ. ಬನ್ನಿ, ಮನಸಾರ ಕೇಳಿ. Shiva Parvati ಜೊತೆಯಾಗಿ ಕುಳಿತಿರುವ ಈ ಪವಿತ್ರ ಕ್ಷಣ ನೋಡುವವರ ಮನಸ್ಸನ್ನು ಮಂತ್ರಮುಗ್ಧಗೊಳಿಸುತ್ತದೆ. ತಾಯಿಯ ಹತ್ತಿರ ನೆಲೆಸಿರುವ ಗಣೇಶನ ಮುದ್ದು ರೂಪ ಕಣ್ತುಂಬಿ ನೋಡುವಂತೆ ಮಾಡುತ್ತದೆ. ಮುಂದೆ Nandi ಸಂಪೂರ್ಣ ಶರಣಾಗತಿಯ ಭಾವದಲ್ಲಿ Shivalinga ವನ್ನು ಕಣ್ಣಾರೆ ಭಜಿಸುತ್ತಿದ್ದು, ಆ ನೋಟವೇ ಭಕ್ತಿಯ ಆಳವನ್ನು ಮನಕ್ಕೆ ಸಾರುತ್ತದೆ. ಈ ದೃಶ್ಯ ದರ್ಶನವೇ ಮನದೊಳಗಿನ ಎಲ್ಲ ಭಕ್ತಿ, ಶ್ರದ್ಧೆ, ಶಾಂತಿ ತುಂಬಿಸುತ್ತದೆ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.